Hi friends, welcome to my YouTube channel. ಇವತ್ತು ಗುರುವಾರ, ಎಲ್ಲ ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹೂವೆಲ್ಲ ಸುಮಾರು ತರಿಸ್ಕೊಂಡು ಜಾಸ್ತಿ ಕಟ್ಟಿರೋದೇ ಇದೆ, ತಂದಿರೋದು ಸ್ವಲ್ಪ ಕಡಿಮೆ. ಅದರಲ್ಲಿ ಗಣಿಗಿಲೆ ಹೂವು ತಂದಿರೋದು, ಮತ್ತು ತುಳಸಿ ಮತ್ತು ಸೇವಂತಿಗೆ ಹೂವು ಎರಡು ಮಾರು ತೊಗೊಂಡಿರೋದದು. ಮಿಕ್ಕಿದ್ದೆಲ್ಲ ನಾನೇ ಫುಲ್ಲು ಹೂವು ತೊಗೊಂಡು ನನಗೆ ಯಾವ್ಯಾವ ಥರ ನನ್ನ ಕ್ರಿಯೇಟಿವಿಟಿ ಹೇಗಿದೆಯೋ ಹಾಗೆ ಕನಕಾಂಬ್ರ ಜೊತೆ ಮರ್ಗ ಕಟ್ಟಿದ್ದೀನಿ. ಒಂದು ಮಲ್ಲಿಗೆ ಹೂವು ಪೋಣಿಸಿದ್ದೀನಿ. ಇದು ಸುಗಂಧರಾಜ ಸ್ವಲ್ಪ ಪೋಣಿಸಿದ್ದೀನಿ, ಸ್ವಲ್ಪ ಕಟ್ಟಿದ್ದೀನಿ. ಹಾಗೆ ಬೇರೆ ಥರ ಉದ್ದಕ್ಕೆ ಬರಲಿ ಅಂತ ಹೇಳಿಬಿಟ್ಟು ಇನ್ನೊಂದು ಬೇರೆ ಥರ ಕಟ್ಟಿದ್ದೀನಿ. ಎಲ್ಲ ಪೋಣಿಸಿದ್ದೀನಿ ಸುಮಾರು. ಕನಕಾಂಬ್ರ ಕಟ್ಟಿದ್ದೀನಿ, ರೋಸ್ ಎಲ್ಲ ಕಟ್ಟಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದಾಸವಾಳ ಸಿಕ್ಕಿದೆ, ಆಮೇಲೆ ಬಿಡುವು ಸೇವಂತಿಗೆ ಹೂವನ್ನ ಇಟ್ಕೊಂಡಿದ್ದೀನಿ. ಇದೆಲ್ಲ ಮುಡಿಸಿ ಇವತ್ತು ಗುರುವಾರ ಪೂಜೆ ಮಾಡಬೇಕು ಅಂತ ಹೇಳಿ ನನಗೆ ಕಟ್ಟಲಿಕ್ಕೆ ಇಷ್ಟ, ಹಾಗಾಗಿ ಫುಲ್ಲು ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಳಸಿ ಒಂದು ತರಿಸ್ಕೊಂಡೆ. ತುಳಸಿ ಅಷ್ಟೊಂದು ಜಾಸ್ತಿ ಇಲ್ಲ ನನ್ನ ಹತ್ರ, ಬಿಡು ಬಿಡು ಬಿಡಿ ಬಿಡಿಯಾಗಿ ಸಿಗೋಲ್ಲ. ನೋಡಿ, ಈ ರೀತಿಯಾಗಿ ನಾನಿವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಪೂಜೆಯನ್ನು ಮಾಡಿದ್ದೀನಿ. ಇಷ್ಟು ಹೂವು ಎಲ್ಲ ಫುಲ್ಲು ಕಟ್ಟಿ ಹೂವು ಮುಡಿಸಿ ಎಲ್ಲ ಪೂಜೆ ಮಾಡಿ ತುಂಬಾ ಖುಷಿ ಆಯಿತು. ಹೂವು ಮುಡಿಸ್ತಾ ಇದ್ದರೆ ಒಂಥರ ಅನ್ನಿಸ್ತಾಯಿತ್ತು, ಅಷ್ಟು ಖುಷಿ ಇತ್ತು. ನೋಡಿ, ಇದು ಒಂದು ಸ ಏನದು ಸುಗಂಧರಾಜ ಹೂವದು, ದಿಂಡು ಕಟ್ತಾರಲ್ಲ ಅದೇ ಟೈಪು ಕಟ್ಟಿರುವಂಥದ್ದು. ತುಂಬ ವೆಯ್ಟ್ ಇರುತ್ತೆ, ದಾರ ಸ್ವಲ್ಪ ಒಂದು ಎರಡು ಎಳೆ ಮೂರೆಳೆ ಹಾಕ್ಕೊಂಡು ಕಟ್ಟಬೇಕು. ಫೈನಲಾಗಿ ಪೂಜೆ ಎಲ್ಲ ಆದಮೇಲೆ ಈ ರೀತಿ ಕಾಣಿಸ್ತಾ ಇತ್ತು. ದಾಸವಾಳ ಹೂವನ್ನು ತುಂಬಾ ಬಿಟ್ಟಿತ್ತು, ಎಲ್ಲವನ್ನು ಕಟ್ಟಿದ್ದೀನಿ ನೋಡಿ. ಇದು ಫಸ್ಟು ಸೇವಂತಿಗೆ ಮತ್ತು ತುಳಸಿ ಮತ್ತು ಗಣಿಗಿಲೆ ಇಷ್ಟು ಮಾತ್ರ ತೊಗೊಂಡಿರೋದು. ಮಿಕ್ಕಿದ್ದೆಲ್ಲ ಕಟ್ಟಿದ್ದೀನಿ. ಮಲ್ಲಿಗೆ ಹೂವಿಂದ ಒಂದು ಹಾರ, ರೋಸು, ಪುನಃ ಮಲ್ಲಿಗೆ ಹೂವು, ಕನಕಾಂಬರ, ಪುನಃ ಮಲ್ಲಿಗೆ, ಮತ್ತು ಇದು ಇದು ಸುಗಂಧರಾಜ ಫುಲ್ಲು. ಇದಂತೂ ನೋಡ್ತಾ ಇದ್ದರೆ ನನಗೆ ಕಟ್ತಾಯಿದ್ರೆ ಅಯ್ಯೋ ಹೂವನೇ ಮುಗ್ದೋಗುತ್ತಲ್ಲ ಅನ್ನಿಸ್ತಾಯಿತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ಇನ್ನೂ ಇದ್ದಿದ್ರೆ ಇನ್ನೂ ದೊಡ್ಡದಾಗಿ ಮಾಡ್ಬೋದಿತ್ತು ಅಂತ. ಅಂದರೆ ವೆಯ್ಟ್ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ದಪ್ಪ ದಾರ ಹಾಕ್ಕೊಂಡು ಸುಗಂಧರಾಜಕ್ಕೆ ಮತ್ತು ರೋಸ್ಗೆ ಎರಡಕ್ಕೂ ಒಂದು ಸ್ವಲ್ಪ ದೊಡ್ಡ ದೊಡ್ಡ ದಾರ ಹಾಕ್ಕೊಂಡು ಕಟ್ಟಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು ಪೂಜೆ ಇವತ್ತಂತೂ. ಒಂಥರ ಎಷ್ಟು ಮನಸ್ಸಿಗೆ ತೃಪ್ತಿ ಅಂತಂದರೆ, ಎಷ್ಟು ಹೂವು ತಂದಿದ್ರು ಅಷ್ಟು ಹೂವೆಲ್ಲ ಕಟ್ಟಿ ರೆಡಿ ಮಾಡಿಟ್ಕೊಂಡು ಫುಲ್ಲು ಹಾಕಿ ಇವತ್ತೆಲ್ಲ ಪೂಜೆ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು, ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ಫುಲ್ಲು ಹೂವಿಂದನೇ ಫುಲ್ ಎಲ್ಲ ಡೆಕೊ ಡೆಕೋರೇಷನ್ ಮಾಡಿಬಿಟ್ಟಿದ್ದೀನಿ. ಒಂದು ಹತ್ತಿ ಹಾರ ನಾನೇ ಮಾಡಿಕೊಂಡೆ, ಅದು ಹತ್ತಿ ಇರಲಿಲ್ಲ. ಹಾಗಾಗಿ ನಿಮಗೆಲ್ಲ ಇದು ನೋಡಿಬಿಟ್ಟು ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.